ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ನಾನು ಹಿಂದಿನ ವಿಡಿಯೋದಲ್ಲಿ ಹವಳದಿಂದ ಯಾವ ಥರ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು ಕಡಿಮೆ ಗ್ರಾಮಲ್ಲಿ ಅಂತ ತಿಳಿಸ್ಕೊಟ್ಟೆ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಬಳೆಗಳ ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಬಳೆಯಲ್ಲಿ ಎಷ್ಟೆಷ್ಟು ಗ್ರಾಮ್ ಮಾಡಿಸ್ಕೋಬೋದು ಅಂತೇಳಿ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡಿ, ಇದೆಲ್ಲ 6 ಗ್ರಾಮ್ 7 ಗ್ರಾಮಲ್ಲಿ ಆಗುವಂಥದ್ದು ಈ ಥರ ಬಳೆಗಳು. ಇದು 10 ಗ್ರಾಮ್ಸ್ ಅಂತೂ ಬೇಕೇ ಬೇಕು ಈ ಥರ ಬಳೆಗಳನ್ನ ಮಾಡಿಸ್ಕೋಬೇಕು ಅಂದರೆ. ಏನಂದರೆ ಸ್ನೇಹಿತರೆ, ಕಡಿಮೆ ಗ್ರಾಮಲ್ಲಿ ಮಾಡಿಸಿದ್ರೆ ಬಳೆಗಳನ್ನ ತುಂಬ ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ರಫ್ ಯೂಸ್ಗೆಲ್ಲ ಇದು ಆಗೋದಿಲ್ಲ, ಡೈಲಿ ಯೂಸ್ಗೆಲ್ಲ ಎಲ್ಲಾದರೂ ಹೋಗಿ ಬರೋತಕ್ಕಾದರೆ ಆರಾಮ್ಸೆ ಹಾಕೋಬೋದು. ನೋಡಿ, ಇದು 5 ಗ್ರಾಮಲ್ಲಿ 2 ಬಳೆ ಆರಾಮಾಗಿ ಆಗುತ್ತೆ ಸ್ನೇಹಿತರೆ. 10 ಗ್ರಾಮ್ ಆದರೆ 4ನ್ನ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಇರುತ್ತೆ ಇದು ಈ ಥರ ಬಳೆನಲ್ಲಿ. ನೋಡಿ, ಇದೊಂಥರ ಡಿಸೈನು, ಸ್ವಲ್ಪ ಸ್ಟೋನ್ ಹಾಕಿ ಮಾಡಿರೋವಂಥದ್ದು. ಇದು ನೋಡಿ, ಫುಲ್ಲು ಗೋಲ್ಡೇ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಇದು ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಬಳೆನ ನೀವು 5 ಗ್ರಾಮಲ್ಲಿ ಮಾಡಿಸ್ಕೋಬೋದು, ಯಾಕಂದರೆ ಇದರಲ್ಲಿ ಅಷ್ಟೊಂದು ಚಿನ್ನ ತೊಗೊಳ್ಳೋದಿಲ್ಲ. ನೋಡಿ, ನೆಕ್ಸ್ಟು ಇದರಲ್ಲಿ ಮುತ್ತು ಹಾಕ್ಸ್ಕೊಂಡು ಬೇಕಾದರೂ ನೀವು ಮಾಡಿಸ್ಕೋಬೋದು, ಸ್ಟೋನ್ ವರ್ಕಲ್ಲಿ ಮಾಡಿಸ್ಕೋಬೋದು. ನೀವೆಷ್ಟು ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಅದ್ರ ಮೇಲೆ ನೀವು ನೋಡಬೇಕು. ಮತ್ತು ನೀವು ಡಿಸೈನ್ ಕೇಳಿ ಅಂಗಡಿನವ್ರಿಗೆ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗಿರುತ್ತೆ ಇದರಲ್ಲಿ ಮಾಡಿಕೊಡ್ತೀರಾ ಅಂದರೆ, ಅದರಲ್ಲಿ ಆಗೋದಾದರೆ ಅವರು ಹೌದು ಇಲ್ಲ ಅಂತ ಹೇಳ್ತಾರೆ. ನೋಡಿ, ಇವೆಲ್ಲ 10 ಗ್ರಾಮ್ಸ್ ಬೇಕು ಮಾಡ್ಕೊಳ್ಳೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಟೋನ್ ವರ್ಕ್ದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾವೇನಾದರೂ ರಿಟರ್ನ್ ಮಾಡ್ತೀವಿ ಅಂತಂದರೆ ಅವರು ಕಡಿಮೆ ದುಡ್ಡಿಗೆ ಹಾಕೋತಾರೆ ಸ್ನೇಹಿತರೆ. ನಾವು ಕೊಡೋಕೆ ಹೋದಾಗ, ನಾವು ಪರ್ಚೇಸ್ ಮಾಡುವಾಗ ನಾರ್ಮಲಾಗಿ ಚಿನ್ನದ ರೇಟೇ ಹಾಕ್ಕೊಂಡು ನಮಗೆ ಕೊಡ್ತಾರೆ. ನೋಡಿ, ಇದು ಡಿಸೈನ್ಸ್ ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ. ಗ್ರೀನ್ ಕಲರ್ ಮಾಡಿಸ್ಕೋಬೋದು, ಪಿಂಕ್ ಕಲರಲ್ಲಿ ಮಾಡಿಸ್ಕೋಬೋದು, ಮೆರೂನ್ ಕಲರಲ್ಲಿ ಮಾಡಿಸ್ಕೋಬೋದು. ನಮಗೆ ಹೇಗೆ ಬೇಕೋ ಹಾಗೆ ನಮಗೆ ಡಿಸೈನ್ ಒಂದು ಪಕ್ಕ ತಲೆಯಲ್ಲಿ ಕೂತ್ಕೊಂತು ಅಂದರೆ ಅದು ನೀವು ಅಂಗಡಿನಲ್ಲಿ ಹೋಗಿ ಎಷ್ಟು ಗ್ರಾಮಿಗೆ ಮಾಡಿಸ್ಕೋಬೋದು, 5 ಗ್ರಾಮ್ಗೆ, 10 ಗ್ರಾಮ್ಗೆ, 8 ಗ್ರಾಮ್, 6 ಗ್ರಾಮ್ ಈ ಥರ ನೀವು ಮಾಡಿಸ್ಕೋಬೋದು. ನೋಡಿ, ಇವು ಸ್ವಲ್ಪ ದೊಡ್ಡ ಸೈಜು. ಇದು ಒಂದು 10 ಗ್ರಾಮ್ ಆದರೂ ಬೇಕು ಮಾಡಿಸ್ಕೊಳ್ಳೋಕ್ಕೆ 2 ಬಳೆನ. ತುಂಬಾ ಚೆನ್ನಾಗಿದೆ ಬಳೆಗಳ ಕಲೆಕ್ಷನ್ ಅಂತೂ ದೇವರೇ ಹೇಳಲೇಬೇಡಿ ಸ್ನೇಹಿತರೆ, ಅಷ್ಟು ಕಲೆಕ್ಷನ್ಸ್ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡೋದಕ್ಕೆ.
ಸೊ ನಿಮಗೆ ಯಾರಾದರೂ ಹೊಸದಾಗಿ ನಾನು ವಿಡಿಯೋ ನೋಡ್ತಾ ಇದ್ದರೆ ಏನಿದು ಇವರು ಬರೀ ಡಿಸೈನ್ಸ್ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೋದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ದಾಗೆ ನಾನು ಅಕ್ಷಯ ತೃತೀಯ ಇದೆ ನೆಕ್ಸ್ಟ್ ಮಂತು, ಹಾಗಾಗಿ ನಿಮಗೆ ಹೆಲ್ಪ್ ಆಗ್ಬೋದು ಈ ವಿಡಿಯೋ ಅನ್ನೋ ಕಾರಣಕ್ಕೆ ನಾನು ಈ gold ಜ್ಯುವೆಲರಿದು ನಾನು ವಿಡಿಯೋಸ್ನ ಮಾಡ್ತಾ ಇರೋದು ಸ್ನೇಹಿತರೆ. ನೋಡಿ, ಇದೆಲ್ಲ 5 ಗ್ರಾಮ್ಗೆ ಆಗುತ್ತೆ. ಲೈಟ್ ವೆಯ್ಟ್ ಬಳೆಗಳು ಅಂತ ಹೇಳ್ತಾರಲ್ಲ, ಇದೇ ಸ್ನೇಹಿತರೆ. ಇದು ಒಂದು 10 ಗ್ರಾಮ್ ಆದರೂ ಬೇಕು, ಎರಡೇ ಬಳೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಅಲ್ವಾ. ನೋಡಿ, ಇವೆಲ್ಲ 10 ಗ್ರಾಮ್ಸು. ಇದು 5-6 ಗ್ರಾಮ್ಗೆಲ್ಲ ಆಗಿಬಿಡುತ್ತೆ ಸ್ನೇಹಿತರೆ. ನೀವು ಜಾಸ್ತಿಗೆ ಬೇಕಾದರೂ ಮಾಡಿಸ್ಕೋಬೋದು, ಅಡ್ಜಸ್ಟ್ಮೆಂಟ್ ಮಾಡಿಸ್ಕೊಂಡು ಮಾಡ್ಕೋಬೋದು. ನೀವು ಸೇಮ್ ಬಳೆನ ಒಂದು 5 ಗ್ರಾಮ್ ಎಕ್ಸ್ಟ್ರಾನಾದರೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಒಂದು 2 ಗ್ರಾಮ್ ಕಡಿಮೆ ಮಾಡಿಸ್ಕೊಂಡಾದರೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ, ಯಾವ ಎಷ್ಟು ಗ್ರಾಮಿಗೆ ಬೇಕು ಅದ್ರ ಮೇಲೆ ನೋಡಿಕೊಂಡು ನೀವು ಡಿಸೈನ್ಸ್ನ ನೋಡಿಬಿಟ್ಟು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು 12 ಗ್ರಾಮ್ ಆಗುತ್ತೆ ಸ್ನೇಹಿತರೆ, 4 ಬಳೆ 12 ಗ್ರಾಮು. ಇದು ಬರೀ 5 ಗ್ರಾಮು, ಎರಡೇ ಬಳೆ ಇರೋದು 5 ಗ್ರಾಮ್ ಆರಾಮಾಗಿ ಮಾಡಿಸ್ಕೋಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಈ ಬಳೆಗಳ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.